Hi hello, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಬಿಸ್ಕೆಟು ತೊಗೊಂಬಂದಿದ್ದು ಇವನು ಬಿತ್ತು, ತುಂಬ ಚೆನ್ನಾಗಿರುತ್ತೆ ಡ್ರೈ ಫ್ರೂಟ್ಸ್ದೆಲ್ಲ. ಸೊ ಬಿಸ್ಕೆಟಲ್ಲಿ ಈ ಬಿಸ್ಕೆಟ್ ಅಂದರೆ ತುಂಬ ಇಷ್ಟ. ಸೊ ಪಾಪುಗೂ ಬೇಕಾಗುತ್ತೆ ಅಂತ ತರಿಸಿದ್ದೆ. ಹಾಗೆ ಮೀಶೋದಲ್ಲಿ ಒಂದು ಪಾರ್ಸೆಲ್ ಬಂದಿತ್ತು, ಅದನ್ನು ಕೂಡ ಪಿಕ್ ಮಾಡಿದೆ. ಸೊ ಈ ಹೆಣ್ಮಕ್ಳಿಗೆ ಎಷ್ಟು ಥಿಂಗ್ಸ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು ಇದ್ರೂ ಅವರಿಗೆ ಅದು ಕಮ್ಮಿನೇ. ಸೊ ಆರ್ಡ್ರ್ ಮಾಡ್ತಾನೇ ಇರ್ತೀವಿ. ಸೊ ಹಾಗೆ ಮಧ್ಯಾಹ್ನಕ್ಕೆ ಉಪ್ಸಾರು, ಸೊಪ್ಪಿನ ಪಲ್ಯ, ಮುದ್ದೆ ಮಾಡಿದ್ದೆ. ನಮ್ಮ ಮನೆಯಲ್ಲಿ ವಾರಕ್ಕೆ ಎರಡು ದಿನಾನೂ ಇದನ್ನು ಮಾಡ್ತಾನೇ ಇರ್ತೀವಿ. ಸೊ ನೋಡಿ, ಪಾಪು ಕೂಡ ಮುದ್ದೆ ಹೇಗೆ ಒಬ್ಬಳೇ ಮುದ್ದೆ ತಿಂತಾ ಇದ್ದಾಳೆ ಅಂತ. ಸೊ ನಾನು ಅವಳಿಗೆ ಊಟ ಮಾಡಿಸೋದನ್ನು ಕಮ್ಮಿನೇ, ಬಟ್ ಅವಳಿಗೆ ಹಾಕ್ಕೊಡ್ತೀನಿ, ಅವಳು ತಿಂತಾಳೆ. ಸೊ ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಏನದು ತಾಲೂಕು ಆಫೀಸ್ ಹತ್ರ ಹೋಗಿದ್ವಿ. ಸ್ವಲ್ಪ ಎಲ್ಲ ಪ್ರೂಫು ಅದು ಇದು ಎಲ್ಲ ಮಾಡಿಸ್ಬೇಕಿತ್ತು. ಹಾಗೆ ಮಾವಿನಕಾಯಿ ತೊಗೊಂಬಂದಿದ್ವಲ್ಲ, ಸರಿ ಉಪ್ಪಿನಕಾಯಿ ಹಾಕೋಣ, ವಾಶ್ ಮಾಡಿಕೊಡು ಅಂತ ಅಂತು ನಮ್ಮ ದೊಡ್ಡಮ್ಮ. ಸೊ ಎಲ್ಲ ನೀಟಾಗಿ ವಾಶ್ ಮಾಡಿ ಬಟ್ಟೆ ಎಲ್ಲ ಒರೆಸ್ಬಿಟ್ಟು ಇವಾಗ ನೀಟಾಗಿ ಕಟ್ ಮಾಡಿ ಇಟ್ಟೈತೆ. ನಮ್ಮ ದೊಡ್ಡಮ್ಮನೇ ಎಲ್ಲ ಕಟ್ ಮಾಡಿ ಇಟ್ ಇಡ್ತು. ಸೊ ಇದೊಂದು ಪುಟ್ಟ ಲಾಗ್ ಅಂತಲೇ ಹೇಳ್ಬೋದು, ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಹಾಗೆ ಈ ಉಪ್ಪಿನಕಾಯಿ ಇಡೋದಕ್ಕೆ ಜಾರ್ ಇರಲಿಲ್ಲ ಮನೇಲಿ. ಸೊ ಓಕೆ ತೊಗೊಂಬಂದ್ಬಿಡೋಣ, ಇನ್ಯಾಕೆ ಬೇರೆ ಬಾಕ್ಸೆಲ್ಲ ಹಾಕೋದು, ಜಾರಲ್ಲೇ ಹಾಕಿಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಜಾರನ್ನ ಇಲ್ಲಿ ಪಕ್ಕದ ರೋಡಲ್ಲೇ ಮಾರ್ತಾಯಿದ್ರು ಇಟ್ಕೊಂಡು. ಸೊ ಹೋಗಿ ತಗೊಂಬರೋಣ ಅಂತೇಳಿ ನಾನು ನಮ್ಮ ಅಳಿಯ ಬಂದ್ವಿ. ನೋಡ್ತಾ ಇರ್ಬೋದು, ಜಾರ್ ತುಂಬಾ ಚೆನ್ನಾಗಿತ್ತು, ಆದರೆ ತುಂಬ ಎಕ್ಸ್ಪೆನ್ಸಿವ್ ಅಂತಲೇ ಹೇಳ್ಬೋದು. ಇದು ಏನು ಜಾರ್ ಇದೆಯಲ್ಲ ರೌಂಡ್ ಶೇಪಿಂದು, ಅದು ತೌಸಂಡ್ ಏಯ್ಟ್ ಹಂಡ್ರೆಡ್ ಹೇಳಿದರು. ನಾನು ಅಷ್ಟೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಇದು ಫೈವ್ ಹಂಡ್ರೆಡ್ದು ಜಾರು ಫೈವ್ ಹಂಡ್ರೆಡ್ ಹೇಳಿದರು. ನಾನು ತ್ರೀ ಫಿಫ್ಟಿ ಕೊಟ್ಟು ಬಾರ್ಗಿನ್ ಮಾಡಿ ತಗೊಂಡು ಬಂದೆ. ನಮ್ಮ ದೊಡ್ಡಮ್ಮ ಅದಕ್ಕೇ ಬೈತಾ ಇತ್ತು, ಇದಕ್ಕೇ ಮುನ್ನೂರೈವತ್ತು ರೂಪಾಯಿ ಕೊಟ್ಟಿದೆಯಲ್ಲ, ಬುದ್ಧಿ ಐತಾ ಅಂತ. ಇದು ಮೂರು ಕೆ ಜಿ ಉಪ್ಪಿನಕಾಯಿ ಹಿಡಿಯುತ್ತಂತೆ. ಸೊ ಈ ನಂಬರ್ನ ಅವ್ರು ತೋರಿಸಿ ಹೇಳಿದರು, ಮೂರು ಕೆ ಜಿ ಹಿಡಿಯುತ್ತೆ ಮೇಡಮ್ ಅಂತ. ಸರಿ ಅಂತ ತಗೊಂಬಂದೆ. ಇಲ್ಲಿ ನಮ್ಮ ದೊಡ್ಡಮ್ಮ ಉಪ್ಪು ಮತ್ತು ಮೆಣಸಿನ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಮಿಕ್ಸ್ ಮಾಡಿದರೆ ಸರಿಯಾಗಿ ಉಪ್ಪು ಖಾರ ಹತ್ತಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಮಾವಿನಕಾಯಿಗೆ ಉಪ್ಪು ಮತ್ತು ಖಾರದ ಪುಡಿ ಹಾಕ್ಬಿಟ್ಟು ಬೆರೆಸಿ ಇದರಲ್ಲಿ ಇಡ್ತಾರೆ. ಇದು ಮೂರು ದಿನ ಕೊಳಿಬೇಕಂತೆ ಅದರಲ್ಲಿ, ಈ ಜಾರಲ್ಲಿ. ಸೊ ಆಮೇಲೆ ಮೂರು ದಿನ ಆದಮೇಲೆ ಒಗ್ಗರಣೆ ಹಾಕೋದು, ಸಾಸಿವೆ, ಮೆಂತ್ಯಕಾಳು ಪುಡಿ ಮಾಡಿಬಿಟ್ಟು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಅರಿಶಿನ, ಅಚ್ಚ ಖಾರದ ಪುಡಿ ಇದೆಷ್ಟು ಹಾಕ್ಬಿಟ್ಟು ಒಗ್ಗರಣೆ ಮಾಡೋದು ಅಂತ ಹೇಳ್ಕೊಟ್ಟು ಊರಿಗೆ ಹೋಯ್ತು.
ಸೊ ನೋಡೋಣ ಹೇಗೆ ಬರುತ್ತೋ ಗೊತ್ತಿಲ್ಲ ನನಗೆ, ಎಂದು ನಾನು ಉಪ್ಪಿನಕಾಯಿ ಹಾಕಿಲ್ಲ. ಸೊ ಹಾಗಾಗಿ ಈಗೆಲ್ಲ ಖಾರದ ಪುಡಿ ಎಲ್ಲ ಸ್ವಲ್ಪ ಸ್ಟ್ರಾಂಗಾಗಿತ್ತು ನಮ್ಮನೆ ಖಾರದ ಪುಡಿ, ಅದಕ್ಕೆ ನೋಡಿ ಹಾಕ್ತಾ ಐತೆ ನಮ್ಮ ದೊಡ್ಡಮ್ಮ. ಸೊ ಯಾ ಮನೆಯಲ್ಲೇ ಮಾಡಿರೋ ಅಂಥ ಉಪ್ಪಿನಕಾಯಿ ಆಗಿರ್ಬೋದು, ಮನೇಲಿ ಏನೇ ಸೈಡ್ಸ್ಗೆ ಏನೇ ಮಾಡಬೇಕು ಅಂದ್ರೂ ಮನೇಲಿ ಮಾಡಿದ್ರೇ ಅದರಷ್ಟು ರುಚಿ ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ. ಅದು ಈ ಹಳೆ ಕೈಗಳಲ್ಲಿ ಮಾಡಿರೋಂಥ ಫುಡ್ ಅಂತೂ ತುಂಬಾ ಇಷ್ಟ. ಇವ್ರು ನಮ್ಮ ದೊಡ್ಡಮ್ಮ, ಇವ್ರು ನಾವು ಚಿಕ್ಕವರಿದ್ದಾಗ ಏನು ಅನ್ನದಲ್ಲೇ ಮುದ್ದೆ ಮಾಡಿಕೊಡ್ತಾರಲ್ಲ, ಆ ಥರ ಮಾಡಿಬಿಟ್ಟು ಕೊಡ್ತಾಯಿದ್ರು. ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿ ರುಚಿಯಾಗಿರ್ತಿತ್ತು. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಬಂದಂಗೆಲ್ಲ, ಅದು ಅನ್ನದ ಮುದ್ದೆ ಮಾಡಿ ಮೀನು ಗೊಜ್ಜು ಮಾಡಿಕೊಡ್ತಿತ್ತು ನಮ್ಮ ದೊಡ್ಡಮ್ಮ, ಅದು ಮಾಡು ಅಂತ ಹೇಳ್ತಾ ಇರ್ತೀನಿ. ಯಾವಾಗಾರ ಬಂದರೆ ಮಾಡಿಕೊಡುತ್ತೆ. ಸೊ ಈ ಸಲ ಬಂದಾಗ ಮಾಡಿ ನಿಮಗೆ ತೋರಿಸ್ತೀನಿ. ಲಾಸ್ಟ್ ಟೈಮ್ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಊರಲ್ಲಿ ಮದುವೆ ಇತ್ತು. ಸೊ ಮದುವೆಗೆಲ್ಲ ಹೋಗಬೇಕಿತ್ತು, ಹಂಗಾಗಿ ಬ್ಯುಸಿ ಇದ್ವಿ. ಸೊ ಹಂಗಾಗಿ ನಮ್ಮ ದೊಡ್ಡಮ್ಮನೂ ಬ್ಯುಸಿ ಇತ್ತು, ಹೋಗಿ ಮದುವೆ ಮುಗಿಸ್ಕೊಂಡು ಬಂದ್ವಿ. ನಮ್ಮ ದೊಡ್ಡಮ್ಮ ಹಂಗೆ ಊರಿಗೆ ಹೊರಟರು. ಸೊ ಹಿಂಗೆ ಈ ಏನದು ಈ ಹಾಲಿಡೇಸ್ ಬಂದರೆ ಈ ಥರ ಎಲ್ಲ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಬೇಕು, ಆ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಆದರೆ ಮಾಡ್ತೀನಿ. ಅಂಗಡಿಯಲ್ಲೇ ತರಿಸಿದ್ದಿದೆ, ಈಗ ಎಮರ್ಜೆನ್ಸಿಗೆ ಐತೆ, ಪರವಾಗಿಲ್ಲ. ಬೇಕು ಅಂದರೆ ಮಾಡ್ಕೊಳ್ತೀನಿ. ಹೋದ ವರ್ಷ ಮಾಡಿದ್ದೆ, ಎರಡು ಕೆ ಜಿ ಮಾಡಿದ್ದೆ. ನನ್ನ ತಮ್ಮ ಬೇಕು ಅಂತ ಅವನು ಇಸ್ಕೊಂಡು ಹೋದ. ಅವನಿಗೆ ಮಜ್ಜಿಗೆ ಮೆಣಸಿನ್ಕಾಯಿ ಅಂದರೆ ತುಂಬ ಇಷ್ಟ. ಸೊ ಇದು ನೀಟಾಗೆಲ್ಲ ಕಲಸಿಟ್ಟು ಇದರಲ್ಲಿ ಫಿಲ್ ಮಾಡಿ ಇಟ್ಟೈತೆ. ಇನ್ನು ಎರಡು ತಿನ್ನೋದಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಎರಡು ಎತ್ತಿಟ್ಟೆ. ಚಟ್ನಿ ಆರ ಮಾಡ್ಬೋದು, ಮತ್ತು ಚಿತ್ರಾನ್ನ ಆದರೂ ಮಾಡ್ಬೋದು, ಇಲ್ಲ ಹಾಗೆ ಆದರೂ ತಿನ್ಬೋದು. ಸ್ವಲ್ಪ ಹುಳಿ ಇತ್ತು. ಅದೆಲ್ಲ ಮುಗಿಸಾದ್ಮೇಲೆ ನಮ್ಮ ದೊಡ್ಡಪ್ಪ ಬಂದಿತ್ತು ಮನೆಗೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅದೇ ಡ್ರೈ ಫ್ರೂಟ್ಸ್ದು ಬಿಸ್ಕೆಟ್ ಕೊಟ್ಟಿದ್ದೆ, ತಿಂತಾ ಕೂತ್ಕೊಂಡಿತ್ತು ಪಾಪ ಚಿಕ್ಕ ಮಗು ಥರ. ಸೊ ಹಿಂಗೆ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಅದೇ ಇತ್ತು ಬಸ್ಸಾರು ಮತ್ತು ಸೊಪ್ಪಿನ ಪಲ್ಯ ಇತ್ತು. ಅದಕ್ಕೆ ರೈಸ್ ಮಾಡಿದ್ದೆ ನೈಟು. ಸರಿ ಅಂದ್ಕೊಂಡು ಊಟ ಮಾಡಿ ಇಲ್ಲಿ ವಾಕ್ ಬಂದ್ವಿ. ಇಲ್ಲಿ ನೋಡಿದರೆ ಬೋರೇನೋ ತೆಗಿತಾಯಿದ್ರು, ಬೋರಲ್ಲಿ ನೀರು ಬರುತ್ತಲ್ಲ ಅದೇನೋ ಮಾಡ್ತಾಯಿದ್ರು. ಫುಲ್ ಸೌಂಡ್ ಅಂದರೆ ಸೌಂಡು.
ಹಾಗೆ ನಾವು ಚಿಕ್ಕವರಿದ್ದಾಗ ಬೋರ್ವೆಲ್ ಏನಾದರೂ ಕೊರಿತಾ ಇದ್ದರೆ ಹೋಗಿ ಒನ್ ಅವರ್ ಆದರೂ ಪರವಾಗಿಲ್ಲ ಹೋಗಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಸೊ ಅದೇ ನೆನಪಾಯಿತು. ಹಾಗೆ ನಿಂತ್ಕೊಂಡು ನಮ್ಮ ಮಾವ ಅಂತೂ ಹೋಗಿ ಮುಂದೆನೇ ಹೋಗಿ ನಿಂತ್ಕೊಂಡು ನೋಡ್ತಾ ಇತ್ತು. ನಾನು ಈ ಕಡೆ, ನಾನು ನಮ್ಮ ಅಕ್ಕ ಪಾಪು ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ. ಸೊ ಇದೊಂಥರ ಚಿಕ್ಕ ಪುಟ್ಟ ಮೂಮೆಂಟು ಚೆನ್ನಾಗಿರುತ್ತೆ. ಮುಂಚೆ ಎಲ್ಲ ನಾವು ಸಣ್ಣವರಿದ್ದಾಗೆಲ್ಲ ಏನೇ ಒಂದು ಇದಾದ್ರೂ, ಒಂದು ವಿಮಾನ ಪಾಸಾದ್ರೂ ಹೋಗಿ ನಿಂತ್ಕೊಂಡು ನೋಡೋದು, ಏನಾದರೂ ಒಂದು ಕೆಲಸ ಏನಾದರೂ ಯಾರಾದರೂ ಮಾಡ್ತಾಯಿದ್ರೆ ಹೋಗಿ ನಿಂತ್ಕೊಂಡು ನೋಡೋದು, ಆ ಥರ ಮೈಂಡ್ಸೆಟ್ಟು. ಸೊ ವಾಕ್ ಮುಗಿಸ್ಕೊಂಡು ಬಂದ್ವಿ. ಬಂದಾದಮೇಲೆ ನಮ್ಮ ದೊಡ್ಡಮ್ಮ ಹಪ್ಪಳ ಮಾಡೋದಕ್ಕೆ ಅಕ್ಕಿ ನೆನೆ ಇಟ್ಟಿದ್ದಾರೆ. ಸೊ ಇದು ಮೂರು ದಿನ ನೆನೆ ಇಟ್ಟು ಆಮೇಲೆ ನಾಲ್ಕನೇ ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಪೌಡ್ರು ಮಾಡಿ ಆಮೇಲೆ ಇದರಲ್ಲಿ ಹಪ್ಪಳ ಮಾಡೋದಂತೆ. ಸೊ ಹಪ್ಪಳ ಮಾಡುವಾಗ ನಾನು ವಿಡಿಯೋ ಮಾಡ್ತೀನಿ, ಓಕೆನಾ? ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲಾ, bye, take care, lots of love, thanks for watching.